ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ರೈತರ ಬಗ್ಗೆ ಚೆನ್ನಾಗಿ ತೆಗೆದು.
ರೈತರ ಬಗ್ಗೆ ಹೊಸಬ್ರು ಟೀಮ್ ಮಾಡಿ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ರೈತರ ಬಗ್ಗೆ ಮಾಡಿದ್ದಾರೆ.
ರೈತರ ಬಗ್ಗೆ ಚೆನ್ನಾಗಿದೆ. ಎಸ್ ನಾರಾಯಣ್ ಸರ್ ಡಿಫ್ರೆಂಟ್ ಗೆಟಪ್ ಅಲ್ಲಿ ಕಾಣಿಸ್ತಿದ್ದಾರೆ, ಅವ್ರದ್ದು ಹೇಗೆ?
ಚೆನ್ನಾಗಿದೆ, ನೋಡ್ಬೋದಾಗಿತ್ತು.
ಅವ್ರು ನೋಡ್ಬೋದು ಸಿನಿಮಾದಲ್ಲಿ ಆಕ್ಚುಲಿ.
ಫಿಲಮೇ ಡಿಫ್ರೆಂಟು. ನೀವು ಬಂದು ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು ಡಿಫ್ರೆಂಟ್.
ಸರ್ ಮತ್ತೆ ಸಪ್ತಗಿರಿ ಅವರೆಲ್ಲ ಆಕ್ಟ್ ಮಾಡಿದ್ದಾರೆ, ಅವ್ರದ್ದೆಲ್ಲ ಹೇಗೆ?
ಅವ್ರದ್ದೆಲ್ಲ ಮಾಮೂಲಿ ಚೆನ್ನಾಗಿದೆ, ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ. ಬಂದು ನೋಡಿದ ಮೇಲೆ ನಿಮ್ಗೆ ಅರ್ಥ ಆಯ್ತು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಸರ್, ಅವರು ಅವರು ಸ್ಟ್ರೆಂತು, ಅವ್ರ ಆ್ಯಕ್ಟಿಂಗು ಎಲ್ಲ ಭಾಳ ಇಷ್ಟ ಆಯಿತು. ಭಾಳ ಸಖತ್ತಾಗಿದೆ ಸರ್.
ಮೇಡಮ್, ನಿಮಗೆ?
ಫಿಲಮ್ ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾ?
ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹೊಸಬ್ರು ಆಕ್ಟಿಂಗ್ ಮಾಡಿ.
ಹೌದೌದು, ಹೊಸಬ್ರು ಮಾಡಿರೋದು ಚೆನ್ನಾಗಿದೆ. ಅವ್ರಿಗೆಲ್ಲ ನಾವು ಪ್ರೋತ್ಸಾಹ ಮಾಡಬೇಕಲ್ಲ.
ನಿಂತ್ಕೊಳ್ಳುತ್ತಾ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಇದರಲ್ಲಿ ಏನು ಅಂದರೆ ರೈತರ ಬಗ್ಗೆ ತೆಗೆದಿರೋದ್ರಿಂದ ತುಂಬ ಚೆನ್ನಾಗಿದೆ. ಎಸ್ ನಾರಾಯಣ್ ಬಗ್ಗೆ ಹೇಳ್ಬೇಕಂದ್ರೆ ಖುಷಿ ಆಗುತ್ತೆ. ಆ್ಯಕ್ಚುಲಿ ಅವರು ಕಾಮಿಡಿ ಮಾಡ್ತಾಯಿದ್ರು ಅವರು. ಹಾಗಾಗಿ ಇದರಲ್ಲಂತೂ ಭಾಳ ಸೀರಿಯಸ್ ಕ್ಯಾರೆಕ್ಟ್ರಾಗಿ ಆ ರೈತರ ಬಗ್ಗೆಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಮಂಜುನಾಥ್ ಅವರು, ಮಂಜು ಹೀರೋ ಮಂಜು ಅವರು ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ರವೀಂದ್ರ ಅವ್ರದ್ದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಓಕೆ.
ಸರ್, ಹೇಳಿ, ನಿಮಗೆ ಹೇಗೆ ಅನಿಸ್ತು?
ಸರ್, ತುಂಬ ಚೆನ್ನಾಗಿದೆ. ರೈತರ ಬಗ್ಗೆ ತುಂಬ ಒಳ್ಳೆ ಮೆಸೇಜ್ ಇದೆ. ಬರುವಂಥ ಕಂಪ್ನಿಗಳೆಲ್ಲರೂ ರೈತರಿಗೆ ಕೆಟ್ಟದ್ದು ಮಾಡೋಕ್ಕೆ ಬರಲ್ಲ, ಒಂದು ಒಳ್ಳೆಯದು ಮಾಡೋಕ್ಕೆ ಬರ್ತವೆ ಅಂತಂದೇಳಿ ತುಂಬ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ತಂದೆ ತಾಯಿಗಳು ಸಹ ಮಕ್ಕಳು ಸಮೇತ ಬಂದು ಫ್ಯಾಮಿಲಿ ನೋಡೋವಂಥ ಸಿನಿಮಾ ದಯವಿಟ್ಟು ನೋಡಿ. ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳು ನೋಡಿ ಅಂತಂದೇಳಿ ಪ್ರೇಕ್ಷಕರು ವಿನಂತಿ ಮಾಡ್ತಾರೆ. ನಮಸ್ತೆ, thank you.
Cinema ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಇನ್ಫಾರ್ಮೇಷನ್ ಇದೆ. ಈಗಿನ ಜನ್ರೇಷನ್ಗೆ ಲವ್ ಮತ್ತು ಅದರದ್ದು ಎಷ್ಟು ಕೇರ್ಲೆಸ್ ಆಗಿ ತಗೊಳ್ತಾರೆ, ಅದನ್ನು ತುಂಬ ಸೀರಿಯಸ್ ಆಗಿ ಈಗಿನ ಜನ್ರೇಷನ್ ಇದೇ ಥರ ಯೋಚನೆ ಮಾಡಿದರೆ ಈ ಥರ ಲವ್ ಫೇಲ್ಯೂರ್ಗಳು, ಸೂಸೈಡ್ಗಳು ಕಡಿಮೆ ಆಗ್ಬೋದು ಅಂತ ಅನಿಸುತ್ತೆ. ಮತ್ತು ಸಹಜ ಕೃಷಿ ಕೂಡ ಅಷ್ಟೇ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಎಲ್ಲರೂ ನೋಡಬೇಕು. ಎಸ್ ನಾರಾಯಣ್ ಸರು ತುಂಬ ಚೆನ್ನಾಗಿ ಹಾರ್ಟನ್ನು ಇದು ಮಾಡೋ ಥರ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ಹೀರೋಯಿನು ಅಷ್ಟೇ, ಹೊಸಬ್ರು ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಡೈಲಾಗ್ಸು, ಸಾಂಗ್ಸು ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲಿ ಜೋಕ್ಸ್ ಇದೆ. ಕೆಂಪೇಗೌಡ ಅವರು ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. gopilola ಟೀಮ್ಗೆ, ಇಡೀ ತಂಡದವ್ರಿಗೆ, ಎಲ್ಲರಿಗೂ ಒಳ್ಳೆಯದಾಗಲಿ ಆಶಿಸ್ತೀನಿ. Thank you.
ಚೆನ್ನಾಗಿತ್ತು. Like worthful for ticket. ಒಳ್ಳೆ entertainment, family entertainment. So instead of people doing their, what we can say, ಏನು ರಿಯಾಲಿಟಿ ಶೋ ಇವಾಗೆಲ್ಲ ಬರ್ತಾ ಇದೆ, ಲೈಕ್ ಅಲ್ಲಿ ಟಿ ಆರ್ ಪಿಗೋಸ್ಕರ ಬೇರೆ ಥರನೇ, ಲೈಕ್ ಅವರು ಹೇಳೋ ವರ್ಡ್ಸ್ಗಳು, ಡೈಲಾಗ್ಸ್ಗಳು ಎಲ್ಲ ಸಮಥಿಂಗ್ ಬೇರೆ ಥರ ಇರುತ್ತೆ. ಬಟ್ ಇಲ್ಲಿ ವರ್ತ್ಫುಲ್ ಆಗಿ ಲೈಕ್ ಫುಲ್ ಕಂಪ್ಲೀಟ್ ಇಡೀ ಫ್ಯಾಮಿಲಿ ಬಂದು ಲೈಕ್ ಎವ್ರಿಬಡಿ can enjoy. ಒಳ್ಳೆ ಕಾನ್ಸೆಪ್ಟ್ ಇಟ್ಟಿದ್ದಾರೆ. All the best.
ತುಂಬ ವರ್ಷಗಳಿಂದ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ, ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಓರಿಯೆಂಟೆಡ್ ಸಿನಿಮಾ ಇದು. ಮತ್ತು ಯುವಕರಿಗೆ, ನಮ್ಮ ಕೃಷಿಗೆ ಒಂದು ಒಳ್ಳೆ ಆ, ಬಲ ಕೊಡುವಂಥ ಸಿನಿಮಾ, ಚೆನ್ನಾಗಿದೆ.
ಹಾಂ ಸರ್, ಇದು ಮೂವಿ ಒಂದು ಆ, ಮಂಜುನಾಥ್ ಮತ್ತು ನಿಮಿಷ ಅವರು ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಜೊತೆ ಜೊತೆನಲ್ಲಿ ಸನತ್ ಕುಮಾರ್ ಅವ್ರ ಪ್ರೊಡಕ್ಷನ್ ತುಂಬ ಚೆನ್ನಾಗಿದೆ. ಎಲ್ಲೇ ಯಾವುದೋ ಒಂದು ಕೊರತೆ ನಮ್ಮಲ್ಲಿ ಕಾಣ್ತಾ ಇಲ್ಲ. ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ, ಆಮೇಲೆ ರವೀಂದ್ರ ಅವರು ಡೈರೆಕ್ಷನ್ನು ಭಾಳ ಚೆನ್ನಾಗಿ ಬಂದಿದೆ. ಇದರಲ್ಲಿ ವಿಚಾರ ಏನಪ್ಪ ಅಂದರೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಏನಪ್ಪ ಅಂತ ಅಂದರೆ, ರೈತರಿಗೆ ಆರ್ಗ್ಯಾನಿಕ್ ಫಾರ್ಮಿಂಗು, ಕೆಮಿಕಲ್ ಫಾರ್ಮಿಂಗ್ ಬಗ್ಗೆ ವ್ಯತ್ಯಾಸಗಳನ್ನ ಗೊತ್ತಾಗೋದು, ಆಡಿಯನ್ಸ್ಗಳಿಗೆ ಅದ್ರ ವ್ಯತ್ಯಾಸ ತಿಳ್ಕೊಳ್ಳೋಂಥ ಒಂದು ಮೆಸೇಜ್ ಇದೆ ಇದರಲ್ಲಿ. ಆಮೇಲೆ ಆರ್ಗ್ಯಾನಿಕ್ ಫಾರ್ಮಿಂಗಿಂದ ಹೆಲ್ತ್ ಭಾಳ ಚೆನ್ನಾಗಿರುತ್ತೆ ಅನ್ನೋ ವಿಚಾರ ಇದರಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಮೂವಿಂಗು ಸ್ಟಾರ್ಟಿಂಗಿಂದ ಒಂಥರ ಸಪ್ಪೆ ಸಪ್ಪೆ ಆಗಿ ಒಂದು ಇಂಟರ್ವಲ್ವರೆಗೂ ಬಂದರೆ, ಇಂಟರ್ವಲಿಂದ ಒಳ್ಳೆ ತಿರುವು ತಗೊಳುತ್ತೆ. ಎಂಡಿಂಗಲ್ಲಂತೂ ರೋಮ ರೋಮಾಂಚನ ಇರೋವಂಥ ಒಂದು ಎಂಡಿಂಗು, ಬ್ಯೂಟಿಫುಲ್ ಎಂಡಿಂಗ್ ಇದು. ದಯಮಾಡಿ ಎಲ್ಲರೂ ಮೂವಿಗೆ ಬನ್ನಿ, ಸ್ನೇಹಿತರುಗಳನ್ನ ಕರ್ಕೊಂಬನ್ನಿ, ಮೂವಿನ ಪ್ರಮೋಟ್ ಮಾಡಿ. ಭಾಳ ಅತ್ಯುತ್ತಮವಾದಂಥ ಮೂವಿ ಇದು. ಎಲ್ಲರೂ ಬನ್ನಿ, ಮೂವಿನ ದಯಮಾಡಿ ಯಶಸ್ವಿಗೊಳಿಸೋಂಥ ಕೆಲಸ ದಯವಿಟ್ಟು ಎಲ್ಲರೂ ಮಾಡಿ. ತುಂಬ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್, ಸೂಪರ್. ಅಗ್ರಿಕಲ್ಚರ್ ಇಷ್ಟ ಆಯಿತು, ಸಾಂಗು ಇಷ್ಟ ಆಯಿತು, ಸ್ಟೋರಿ ಇಷ್ಟ ಆಯಿತು. ಹಾಂ, ನೋಡ್ಬೋದು ಸರ್. ಹಾಂ ಹಾಂ ಸೂಪರ್, ಎಲ್ಲ ಕಾಮಿಡಿ ಚೆನ್ನಾಗಿದೆ. ಹಾಂ ಸರ್, ಮಂಜೂರು ಸರ್ದು ಹೊಸಬ್ರು ಸೂಪರ್ ಆಯ್ತು ಸರ್. ಸ್ಟೋರಿ ಚೆನ್ನಾಗಿದೆ, ಸಾಂಗು ಚೆನ್ನಾಗೈತೆ. ಅಗ್ರಿಕಲ್ಚರ್ದು ಇದಲ್ವಾ, ಸ್ಟೋರಿ ಸೂಪರ್ ಆಯಿತು, ನೋಡ್ಬೋದು.
ಫಿಲಮ್ ತುಂಬ ಚೆನ್ನಾಗಿದೆ ಸರ್. ಆರ್ಗ್ಯಾನಿಕ್ ಬಗ್ಗೆ ಎನ್ಕರೇಜ್ ಮಾಡಿದ್ದಾರೆ. ನಾವು ಫಾರ್ಮರ್ಸ್ಗೆ ಎನ್ಕರೇಜ್ ಮಾಡಲೇಬೇಕು. ಎಲ್ಲರೂ ಆರ್ಗ್ಯಾನಿಕ್ ತಿಂದು ಹೆಲ್ತಿಯಾಗಿರಬೇಕು. ಅದು ಹೆಲ್ತಿಗೂ ತುಂಬ ಇಂಪಾರ್ಟೆಂಟ್. ಅದು ತುಂಬ ಚೆನ್ನಾಗಿದೆ ಮೂವಿ. ಲೊಕೇಶನ್ ಆಗಲಿ, ಕ್ಯಾಮ್ರಾ ವರ್ಕ್ ಆಗಲಿ, ಸ್ಟೋರಿ ಆಗಲಿ, ಹೊಸಬ್ರು ಅಂತ ಹೇಳೋಕ್ಕೆ ಆಗಲ್ಲ. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best for the team. ಎಲ್ಲರಿಗೂ ಇಷ್ಟ ಆಗುತ್ತೆ. ಫ್ಯಾಮಿಲಿ ಸಬ್ಜೆಕ್ಟ್ಸ್, ಮಕ್ಕಳು, ದೊಡ್ಡವರು ಎಲ್ಲರೂ ಬಂದು ಕೂತ್ಕೊಂಡು ನೋಡ್ಬೋದು. ಒಂಚೂರು ತಲೆನೋವು ಬರಲ್ಲ. ಫುಲ್ ಫಿಲಮ್ ನೋಡಿದ್ರು. ಆ್ಯಕ್ಚುಲಿ ಫಿಲಮ್ ನೋಡೋ ತಲೆನೋವು ಬರುತ್ತೆ ನನಗೆ. ಇದ್ರಲ್ಲಿ ತಲೆನೋವೇ ಬಂದಿಲ್ಲ. ದಸರಾ ಹಾಲಿಡೇಸಲ್ಲಿ ಎಲ್ಲ ಮಕ್ಕಳು ಫ್ಯಾಮಿಲಿ ಸಮೇತ ಬಂದು ಎಲ್ಲರೂ ನೋಡಲಿ ಅಂತ ನಾನು ವಿಶ್ ಮಾಡ್ತೀನಿ ಎಲ್ಲರಿಗೂ. All the best.
ತುಂಬ ಚೆನ್ನಾಗಿ ಬಂದಿದೆ ಮೂವಿ ಮಾತ್ರ. ಆ್ಯಕ್ಚುಲಿ ಹೀರೋ ಬಂದು ನನ್ನ ಬ್ರದರು. ಅನ್ಕೊಂಡಿರ್ಲಿಲ್ಲ ಅವ್ನಿಗೇನು ಬರಲ್ಲಲ್ಲ, ಹಿಂಗೆ ಮಾಡ್ತಾನೆ ಅಂತ. ಎಕ್ಸಲೆಂಟ್ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ ಅಂತ ಗೊತ್ತೇ ಇಲ್ಲ. ಆಕ್- ನಾನೇ ಅನ್ಕೊಂಡಿದ್ದೆ, ಇವಾಗ ನಾನೇ ಲಾಗರ್, ಇನ್ಸ್ಟಾಗ್ರಾಮಲ್ಲಿ ಏಯ್ಟಿ ನೈಂಟಿ ಕೆ ಫಾಲೋವರ್ಸ್ ಇದ್ದಾರೆ. ಸೊ ನಾನು ಹೇಳ್ತಾನೆ ಇದ್ದೆ, ನೀನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು, ಇಂಪ್ರೂವ್ಮೆಂಟ್ ಮಾಡು. ಈ ಮಟ್ಟಕ್ಕೆ ಮಾಡ್ತಾನೆ ಅಂತ ನೆವರ್ ಎಕ್ಸ್ಪೆಕ್ಟೆಡ್. ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾನೆ, ಅದು ಖುಷಿ ಆಗ್ತಿದೆ. ಆಮೇಲೆ ಫೈಟ್ ಆಗಲಿ, ಲಾಸ್ಟಲ್ಲಿ ಒಬ್ಬ ಆ, ನಾಲಾಯಕ್, ಅವರಪ್ಪ ಬೈತಾನೆ ಇರ್ತಾರೆ, ನಾನು ನಾಲಾಯಕ್ ನಾಲಾಯಕ್ ಅಂತ. ಅವರು ಈ ಥರ ಮ ಎಮ್ ಡಿ ಆಗ್ತಾನೆ ಅಂತ ಅಂದ್ಬಿಟ್ಟು ಊಹೆನೋ ಮಾಡ್ಕೊಂಡಿರಲಿಲ್ಲ. ಸೊ ಪ್ರತಿಯೊಬ್ಬರು ತಂದೆದಿರು ಇದನ್ನ ಯೋಚನೆ ಮಾಡ್ಬೇಕಾಗಿರೋದು ಏನು ಗೊತ್ತಾ? ಎಲ್ಲ ಮಕ್ಳಿಗೂ, ಗಂಡು ಮಕ್ಳಿಗೆ ಬೈದೇ ಬೈತಾರೆ, ನಾಲಾಯಕು, ಅನ್ಫಿಟ್ ಅನ್ಫಿಟ್ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡ್ಬೇಕು ಅವ್ರ ಪ್ರತಿಭೆ, ಟ್ಯಾಲೆಂಟ್ ಏನಿದೆ ಅಂತ ಆ, ತಂದೆದಿರು ಯೋಚನೆ ಮಾಡ್ಬೇಕು. ಯಾವಾಗಲೂ ತುಳಿಯೋದಲ್ಲ, ಅವರಲ್ಲಿ ಏನು ಪ್ರತಿಭೆ ಇದೆ ಅಂತ ತೋರಿಸ್ಬೇಕು ಅನ್ನೋ ಮೂವಿ ತುಂಬ ಚೆನ್ನಾಗಿದೆ. ಮೇಯ್ನಾಗಿ ಕೃಷಿ ಬಗ್ಗೆ ಹೇಳಿದಾರಲ್ಲ, ಅದಂತೂ ಎಕ್ಸಲೆಂಟ್ ಆಗಿದೆ. ಹೀರೋ ಹೀರೋಯಿನ್ ಆ್ಯಕ್ಟಿಂಗು ಮತ್ತು ಎಸ್ ನಾರಾಯಣ್ ಬಗ್ಗೆ ಅಂತೂ ಮಾತಾಡಂಗಿಲ್ಲ, ಇದು ಅವ್ರ ಕಲಾ ಸಾಮ್ರಾಟು. ಸೊ ಎಕ್ಸಲೆಂಟ್ ಮೂವಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡೋ ಮೂವಿನೇ. ಆಮೇಲೆ ಫ್ಯಾಮಿಲಿ, ಮೇಯ್ನಾಗಿ ಫ್ಯಾಮಿಲಿ ಓರಿಯೆಂಟೆಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you so much.
Madam, cinema ಹೇಗೆ?
ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. S Narayan sir hero heroine ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಡಿಗೆ ಆಗುತ್ತೆ, ಹಾಗೆ ಆಗುತ್ತೆ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಈಗ ಬರೀ ವೈಲೆನ್ಸ್ ಇರೋದು, ಲಾಂಗು ಮಚ್ಚು ಇಟ್ಕೊಂಡು ಬರೋ ಮೂವೀಸ್ ನಡುವೆ ಇದು ಒಂದು ಸದಭಿರುಚಿಯ ಚಿತ್ರ. ಎಲ್ಲರೂ ಕುಟುಂಬ ಸಮೇತವಾಗಿ ಕುತ್ಕೊಂಡು ನೋಡಿ ಖುಷಿಯಾಗಿ ಹೊರಗೆ ಹೊರಗೆ ಬರೋವಂಥ ಚಿತ್ರ. ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದುಬಿಟ್ಟು ನೋಡಲಿ. ಜನರು ಇಂಥ ಒಳ್ಳೆ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಲೇಬೇಕು ಕನ್ನಡದ ಜನ. ಆ, ಹಾಗಂತ ಕೇಳ್ಕೊತೀನಿ. Thank you so much.